ಹೋಗಿ ದುಡ್ಡು ಕೊಡ್ದಂಗೆ ಒಂದು ಐಟಮ್ನ ತೊಗೊಂಡ್ ಬರಬೇಕು.
ಇಟ್ಕೊಂಡ ಬಾಳೆ ಮಾಡಂಗಿಲ್ಲ, ನಮ್ದು ಆದ್ರೆ ಅಷ್ಟೇ ಇರ್ತದೆ ಒಂದೊಂದ್ಸಲ.
ಇವರು ಮ್ಯಾಚ್ ಫಿಕ್ಸಿಂಗ್ ಮಾಡಕ್ ನೋಡ್ತಾ ಇದ್ರು ವಿಡಿಯೋಕ್ಕೆ.
ನನಗೆ ತಂಬಾಕು ಹಾಕ್ದಂಗೆ ಕಾಣಿಸ್ತಾ ಅದಕ್ಕೆ.
ಗೋಬಿ ಆದ್ಮೇಲೆ ದುಡ್ಡಿಲ್ಲ ಅಂತ.
ಒಂದು 50 ರೂಪಾಯಿ ಸಿಗೋಯ್ಯ, ನಾನು ನಿಮ್ಗೆ ಫೋನ್ಪೇ ಮಾಡಿಸ್ತೇವೆ ಬೆಳಗ್ಗೆ.
ಇಷ್ಟು ವರ್ಷ ನನ್ನನ್ನು ಪ್ರೀತಿಯಿಂದ ಸಾಕಿ ಬೆಳೆಸಿರೋದು ಕರ್ನಾಟಕದ ಜನತೆ. ಅದನ್ನ ನಾನು ಎಂದಿಗೂ ಮರೆಯಕ್ಕೆ ಸಾಧ್ಯ ಇಲ್ಲ ಸರ್. ನಾನು ಎಲ್ಲೇ ಇದ್ರೂ ಕರ್ನಾಟಕಕ್ಕೆ ಮತ್ತೆ ವಾಪಸ್ ಬಂದೇ ಬರ್ತೀನಿ. ದ್ಯಾಟ್.
ನಮಸ್ಕಾರ, ನಾನು ನಿಮ್ಮ ಮಂಜು ಸಿರ್ಸಿಂದ. ನಮ್ಮ ಯೂಟ್ಯೂಬ್ ಚಾನಲ್ ಗ್ಲೋಬಲ್ ಸಿರ್ಸಿಗೆ ಸ್ವಾಗತ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಏನಂದರೆ, ಸಿರ್ಸಿಲಿ ತುಂಬ ಮಳೆ ಇರೋ ಕಾರಣ ನಾವೆಲ್ಲೂ ಟ್ರಾವೆಲ್ ಮಾಡ್ತಾ ಇಲ್ಲ, ಒಂದು CHALLENGE ವಿಡಿಯೋ ಮಾಡ್ತಾ ಇದ್ವಿ. CHALLENGE ವಿಡಿಯೋ ಏನಂದರೆ, ಇಲ್ಲಿ 5 ಚೀಟಿ ಇರುತ್ತೆ. 5 ಚೀಟಿಯಲ್ಲೂ ನಂಬರ್ ಇರುತ್ತೆ, 1ರಿಂದ 5 ನಂಬರ್ ಇರುತ್ತೆ. 5 ಚೀಟಿನ ಒಬ್ರೊಬ್ರು ಕೊಟ್ಟಿರ್ತೀವಿ. ಅವ್ರು ಏನು ಮಾಡ್ಬೇಕಂದ್ರೆ, ಯಾವ್ದಾದ್ರು ಒಂದು ಅಂಗಡಿ ಹೋಗಿ ದುಡ್ಡು ಕೊಡ್ದಂಗೆ ಒಂದು ಐಟಮ್ನ ತೊಗೊಂಡು ಬರಬೇಕು. ಯಾರು ತೊಗೊಂಡು ಬರ್ತಾರೆ ಅವ್ರು ವಿನ್ನರ್ಸ್. 5 ನಂಬರ್ನ ಈಗ ಇಲ್ಲಿ ಹಾರಿಸ್ತೀವಿ. ಯಾರ್ಯಾರಿಗೆ ನಂಬರ್ ಬರುತ್ತೆ ಅವ್ರು ಸಾಲಾಗಿ ಹೋಗ್ಬೇಕು. 3 2 1 ತೊಡ್ರ. ನಂಗೆ ಇದೇ ಇರಲಿ ದೂರ ಅಜಿತು ತೆಗ್ದು ಚೀಟಿ ಓಪನ್ ಮಾಡು. ನಂಬರ್ 1 ಚೀಟಿ ನವೀನಂದು, ನಂಬರ್ 2 ಆಸಿಫ್ ಅಂದು, ನಂಬರ್ 3 ಆಕಾಶ್ ಅಂತ ಬಂದಿದೆ, ನಂಬರ್ 4 ನಂದು ಬಂದಿದೆ, ನಂಬರ್ 5 ಲಾಸ್ಟ್ ವಿಜಯ್ ಬಂದಾನೆ. ನವೀನ ಎಲ್ಲ ಹೋಗ್ಬೇಕಂತ ಇದೆಯಾ?
ಪ್ಲಾನ್ ಮಾಡ್ಬೇಕು ಈಗ ಎಲ್ಲಿ ಹೋಗೋದಂತ.
ಎಸ್ ಎಸ್, ಪಟ ಪಟ ಬಾ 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 ಹೊರಡೋದೀಗ ಪಟ ಪಟ, let's go let's go. ಈಗ ಹೊರಟಿದೀವಿ. ನವೀನ ಫಸ್ಟ್ ನವೀನ ಕ್ಯಾಮ್ರಾದಲ್ಲಿ ದೂರಿಂದ ವಿಡಿಯೋ ಮಾಡ್ತೀವಿ, ನನ್ನ ಹತ್ರ ಯಾರು ಹೋಗೋದಿಲ್ಲ. ಇವನು ಒಟ್ಟು ಫ್ರೀಯಾಗಿ ತೊಗೊಂಡ್ಬರ್ಬೇಕಷ್ಟೇ, ಏನಾದ್ರು ತಗೊಳ್ಳಿ, ಫ್ರೀಯಾಗಿ ತೊಗೊಂಡ್ ಬಂದ್ರೆ ಆಯ್ತು. ನವೀನ ಈಗ ರಾಘವೇಂದ್ರ ಸರ್ಕಲ್ ಕಟ್ಕೆ, ರಾಘವೇಂದ್ರ ಸರ್ಕಲ್ ಕಡೆ ಕರ್ಕೊಂಡ್ ಬಂದಾನೆ. ಅಲ್ಲೊಂದು ದೂರ ಒಂದು ಅಂಗಡಿ ಉಂಟು, ಅಲ್ಲಿ ಹೋಗ್ತಾನಂತೆ. ಅವನ ಕಡೆ ಮೊಬೈಲ್ ರೆಕಾರ್ಡ್ ಮಾಡ್ಕೊಂಡು ಹೋಗ್ತಾನೆ, ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ತಾನೆ ದೂರದಿಂದನೇ, ಯಾರಿಗೂ ಗೊತ್ತಾಗ್ಬಿಡ್ದು ಆ ಥರ. ಈ ನವೀನಿಗೆ ಈ ಅಂಗಡಿ ಹೋಗ್ತಾನೆ, ಇಲ್ಲಿ ನೋಡೋದು, ಇಲ್ಲಿ ಹೋಗ್ತಾ ಇದ್ದಾನೆ, ಅಂಗಡಿ ಹೋಗಿದ್ದಾನೆ.
ಚಿಕ್ಕಿ ಕೊಡ್ರಿ.
ಇದು ರಾಘವೇಂದ್ರ ಸರ್ಕಲ್ ಕಡೆ ಇರೋ ಅಂಗಡಿ.
ಎಷ್ಟು ಕೊಡ್ಬೇಕಾಯ್ತು? ಫೋನ್ಪೇ ಉಂಟಲ್ರಿ?
ಆಹಾ, ನೀವು ಬುದ್ಧಿಲಿ ಜಾಣ, ಧೈರ್ಯದಲ್ಲಿ ರಣಧೀರ, ಶಕ್ತಿಲಿ ಅಂಜದ ಗಂಡು.
ಮಂಚಿಲ್ಲ. 5 ರೂಪಾಯಿದು ಒಂದು ಶೇಂಗಾ ತಗೋತೆ, 1/2 ಕಲ್ಕತ್ತಾ ಚಮನ್ ಚಟ್ನಿ ಕೊಡ್ರಿ.
ಏನ
ಅಲ್ಲಿ ಯಾರನ್ನೂ ಸೆಟ್ ಮಾಡಾನಿಲ್ಲ ಅವ.
ಇಲ್ಲ, 1/2 ತೊಗೊಂಡಾನ, ಪಾನ್ ಕಟ್ಟಾಕತ್ತಾನ ಅವನಾಗ ತೊಗೊಂಡ.
ಇದು ಚಮನ್ ಚಟ್ನಿ ತಂಬಾಕಲ್ಲ, ಸಾದಾ.
ಚಮನ್ ಚಟ್ನಿನೇ ತಂಬಾಕು ಹಾಕೋದಿಲ್ಲ.
ಹಾ, 2 ಪಾರ್ಸಲ್.
ಚಮನ್ ಚಟ್ನಿ ಹೇಳ ಮತ್ತೆ ತಂಬಾಕು
ನನಗೆ ತಂಬಾಕು ಹಾಕ್ದಂಗೆ ಕಾಣಿಸ್ತಾ, ಅದಕ್ಕೆ ನೋಡ್ರಿ. ಇದು ಕಪ್ ಕಪ್ಪದು
ಚಮನ್.
ಒಂದೊಂದು 10 ನಿಮಿಷ ಆಗ್ತದಲ್ಲ ವಿಡಿಯೋ ಕಟ್ ಮಾಡಕ್ಕೆ.
ಇದಲ್ಲ ಸ್ಕ್ಯಾನರ್.
ಸ್ಕ್ಯಾನ್ ಬೇರೆ ಮಾಡಿದ್ನಲ್ಲ ನೋಡು. ಅಂಗಡಿ
ನಿಮ್ದು ಹೋಗ್ತಾ ಉಂಟು ಫೋನ್ ಪೇ?
ನನ್ನ ಫೋನ್ ಪೇ ಇಲ್ಲ ಅಣ್ಣ. ಇತ್ತು.
Could not instruction ಅಂತ ಬರ್ತಾ ಉಂಟು.
ನಮ್ಮ ಪರ್ಸನಲ್ ಮ್ಯಾಟ್ರು ನಮ್ಮ ದೊಡ್ಡವರು ಅವ್ರೆ, ಅವ್ರು ತೀರ್ಮಾನ ಮಾಡ್ತಾರೆ.
ಅಣ್ಣ, ನಿಮ್ಮ ನಂಬರ್ ಒಂದು ಕಾಂಟ್ಯಾಕ್ಟ್ ನಂಬರ್ ಒಂದು ಹೇಳಿ. 9611 70513.
ಆಯ್ತಲ್ಲ ನವೀನ. ಆಕಾಶ ಏನೋ ತಿಂತಾವನ್ಲೆ, ಸರಿ ಮಾಡಿ.
ಅಣ್ಣ, ಮೋಹನ್ ಟ್ಯಾಕ್ಸ್. ಅಣ್ಣ, ನಮ್ಮ ಮನೆಗೆ ಫ್ರೆಂಡ್ ಹತ್ರ ಯಾರ ಥರ ಮಾಡಿಸ್ಲಿ. ಹಾಗೆ ಮಾಡಿ ಅಣ್ಣ. ಹೋಗಿದ್ದೆ, ನಿಮ್ಗೆ ಹಾಕಿ ಕಾಲ್ ಮಾಡ್ತೇನೆ. 39 ಮೆಸೇಜ್ ಹಾಕಿ ಬನ್ನಿ ಅಣ್ಣ.
ಬಂದ ಬಂದ ಹೊರಗೆ ಬಂದ. ಎಂತ ಆಯ್ತು ಏನೋ ಗೊತ್ತಿಲ್ಲ, ಏನೋ ಹೇಳ್ಕೊಂಡು ಬಂದ. ಎಂತ ಹೇಳಿದೆ ನೀನು?
ಅಲ್ಲಿ ಕಡೆ ಕೊಡ್ತೆ, ಕಡೆ ಮನೆ ಹೋಗಿದೆ, ಫೋನ್ ಪೇ ಮಾಡಿಸ್ತೆ.
ನವೀನ್ ಅಂತೂ ಇಂತೂ ತಗೊಂಡ್ ಬಂದ. ಆಮೇಲೆ ಹೋಗಿ ಪೇಮೆಂಟ್ ಮಾಡಾಯ್ತು, ಪೇಮೆಂಟ್ ಮಾಡಾಯ್ತು. ಈಗ ಆಸಿಫ್ ಹೋಗ್ತದೆ ನಮ್ಮ ಮುಂದೆ. ನಂಬರ್ 2 ಆಸಿಫ್. ಇಲ್ಲೊಂದು ಅಂಗಡಿ, ಎರಡು ಅಂಗಡಿ ಓಪನ್ ಉಂಟು. ಅದು ಎರಡಲ್ಲಿ ಯಾವ್ದಾದ್ರು ಒಂದು ಅಂಗಡಿ ಹೋಗ್ತಾನಂತೆ, ನೋಡುವ. ಆಸಿಫ್ ರೆಕಾರ್ಡ್ ಮಾಡಿ ಕೊಡ್ತಾನೆ, ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡ್ಕೊಂತೆ. ಇತ್ತು ಮೊಬೈಲ್ ನೋಡು ನಿಲ್ಲ.
ಅಣ್ಣ, ಹಾಲು 2 1 ಲೀಟ್ರ್, ಆಮೇಲೆ ಒಂದು ರಸ್ಕ್ ರಸ್ಕ್ ಇದೆ, ಆಮೇಲೆ 1 ಲೀಟ್ರ್ ನೀರು. ವಾರ್ಮ್ ಕೊಡಿ, ವಾರ್ಮ್ ವಾರ್ಮ್ ಹೊರಗಿದೆಯಾ? ಹಾಂ, ಸಾಕು. ಅದಿಷ್ಟು ಪ್ಯಾಕ್ ಮಾಡ್ತೀರಾ? ಆಮೇಲೆ ನನಗೆ ಇದು ನನ್ನ ಹತ್ರ ಈಗ ಸದ್ಯ ಅಮೌಂಟ್ ಒಂದು ತಂದಿಲ್ಲ ಅಣ್ಣ. ಅಮೌಂಟ್ ತಂದು ನಾಳೆ ಕೊಟ್ಟರೆ ಆಗ್ಬೋದಾ ನಿಮಗೆ? ಸಮಸ್ಯೆ ಏನಿಲ್ಲ.
ಏನಾದರೂ ಕೊಡಿ ಅದಕ್ಕೆ.
ಕೊಡು, ನಾವಿದೇವಲ್ರಿ.
ನಿನಗೆ ನನ್ನ ಬಗ್ಗೆ ಚೆನ್ನಾಗಿ ಗೊತ್ತಲ್ಲ ಬಾವ, ನಮ್ಮೂರಲ್ಲಿ ನಾನು ಎಷ್ಟು ಡೀಸೆಂಟ್.
ಹೌದು, ಬೆಳಗ್ಗೆ ಹಾಗೆ.
ಅಡ್ಡಿಲ್ಲ.
ಹಾಂ, ಏನು ತೊಂದರೆ ಇಲ್ಲಲ್ಲ?
ಅಡ್ಡಿಲ್ಲ ಅಡ್ಡಿಲ್ಲ.
ಸರಿ, ಅಡ್ಡಿಲ್ಲ.
ಗ್ಯಾರಂಟಿ.
ಓಕೆ, ನಾಳೆ ಗಿಳೆ ಕೊಟ್ಟರೆ ಸರಿ.
ಆಸಿಫ್ ಈಗಷ್ಟೇ ಅಲ್ಲಿ ಒಂದು ಅಂಗಡಿಯಲ್ಲಿ ಐಟಮ್. ಈಗ ನೆಕ್ಸ್ಟ್ ಆಕಾಶಂದು, ಆಕಾಶಂದು ಆದ್ಮೇಲೆ ನಂದು, ನಂದಾದ್ಮೇಲೆ ಮತ್ತೆ ಬಂದು ವಿಜಯ್ದು. ಆಕಾಶ ಬಂದಿದ್ದಾನೆ ಇಲ್ಲಿ ಡಿಪೋ ಕಡೆ. ಡಿಪೋ ಕಡೆ ಇಲ್ಲೊಂದು ದೂರ ಅಂತ ಜೂಮ್ ಆಗ್ತಾ ಇಲ್ಲೊಂದು ಅಂಗಡಿ ಉಂಟು, ಪಾನ್ ಅಂಗಡಿ. ಆ ಪಾನ್ ಅಂಗಡಿಯಲ್ಲಿ ತೊಗೊಂತಾನೆ. ಆಕಾಶ ಹೋಗ್ತಾ ಇದ್ದಾನೆ, ನೋಡು ಎಂತ ಮಾಡ್ತಾನೆ.
ಅಣ್ಣ, ಒಂದು ಎಳ್ನೀರು. ಹೆಂಗಣ್ಣ?
ಸರಿ ಕಾಣಲ್ಲ ಆಸಿಫ್ ಇಲ್ಲಿಂದ.
ಪೇಟೆಗೆಲ್ಲ 40 ರೂಪಾಯಿ ಆಯ್ತಣ್ಣ.
ಪೇಟೆಲೆಲ್ಲ ಚಿಕ್ಕ ಚಿಕ್ಕದಿರ್ತದೆ, ಇಲ್ಲಿ ರೇಟು ಜಾಸ್ತಿ ದೊಡ್ಡದಿರ್ತದೆ, ನೀರು ಫುಲ್ ಇರ್ತದೆ.
ಒಂದು ಕೊಡು ಪಾರ್ಸಲ್. ಫೋನ್ಪೇ ನಂಬರ್
ಇದು ಮಾಡಿದ್ರೆ ಅಷ್ಟೇ.
ಹೋಗ್ತಾರಣ್ಣ, ನಾಳೆ ಕೊಟ್ಟರೆ ನಡೀತದ?
ಒಂದು ಟೈಮ್ ತಿನ್ನಕ್ಕೆ ಸ್ಟಾರ್ಟ್ ಮಾಡೋದಲ್ಲ ನೋಡು.
ನೆಟ್ ತಗೊಂಡಿದ್ದ ಅಲ್ಲ, ನೆಟ್ ತಗೊಂಡಿದ್ದ.
ಇದ್ರೆ ಕೊಡ್ಬೋದು, ಎಲ್ಲ ಇವತ್ತು ಬಂದಿದ್ರೆ.
ಇಲ್ಲ, ಫೋನ್ಪೇ ವರ್ಕ್ ಆಗ್ತಿಲ್ಲ, ಕ್ಯಾಶ್ ಬೇರೆ ಇಲ್ವಾ?
ಉದ್ರಿ ನಾವು ಯಾರಿಗೂ ಕೊಡೋದಿಲ್ಲ.
ಹಾಂ ಹಾಂ, ನಾಳೆ ಬೆಳಗ್ಗೆ ಮುಗಿಸ್ತೇನೆ ನಾನು. ಇಲ್ಲ ಮನೆಗೆ ಹೋಗಿ ಯಾರಿಗಾದ್ರೂ ಫೋನ್ಪೇ ಮಾಡಿಸ್ತೆ.
ಏನು ಕೊಡೋಕ್ಕಾಗಲ್ಲ. ಈಗ ಅದು ಹೊಡೆದು ಬಿಟ್ಟಿದ್ರೆ ನೀವು ದುಡ್ಡು ಕೊಟ್ಟು ಒಳ್ಳೇದು.
ಹಾಂ, ಇದು ಒಯ್ದಿರ್ತೀನಾ ನಾನು, ನಾಳೆ ಕೊಡ್ತೇನೆ ನಿಮಗೆ, ಮಿಸ್ ಮಾಡೋದಿಲ್ಲ.
ಇಲ್ಲ ಇಲ್ಲ, ಯಾರಿಗಿಲ್ಲ, ಉದ್ರಿ ಇಲ್ಲ, ಉದ್ರಿ ಕೊಡೋಕೆ ಬರೋಲ್ಲ.
ಹಾಂ ನೋಡೋಣ, ನಾಳೆ ಬೆಳಗ್ಗೆ ಮುಗಿಸ್ತೇನೆ ನಾನು. ಹಾಂ
ಇದ್ರೆ ಕೊಡ್ತೇವೆ. ಅದಕ್ಕೆ ನಿಮ್ಗೆ ನೋಡಿದ್ದೆ ಇವತ್ತು ನಾನು ಹೆಂಗೆ ಕೊಡಲಿ?
ಹಾಂ, ಇಲ್ಲ ಇಲ್ಲೇ ಇರ್ತೀನಿ ಅಣ್ಣ, ನಾನು ಬರ್ತಾ ಇರ್ತೀನಾ?
ಅದು ಬರ್ತಾ ಇರ್ತಿರೋದು ನಾನು ನೋಡಿಲ್ಲ, ಇದೇ ಫಸ್ಟ್ ಟೈಮ್.
ಹಾಂ ಹಾಂ,
ಆಸಿಫ, ಆಕಾಶಂಗೆ ಕಾಲ್ ಮಾಡಿ.
ಹಿಂಗೆ ಆಗಲ್ಲ ಇದು.
ನಾಳೆ ಮುಗಿಸ್ತಿದ್ದಾಗಿತ್ತು.
ಪಕ್ಕ ಇದೆ, ಆಕಾಶಂಗೆ ಮಾಡ.
ಇಲ್ವಾ?
ಪಕ್ಕ ಇದ್ದನ್ ಕಡೆ ದುಡ್ಡು ಉಂಟೆ ಕೇಳಕ್ಕಿಲ್ಲ.
ಫೋನ್ಪೇ ಆಗ್ತಾಯಿಲ್ಲ. ಇಲ್ಲ ಫೋನ್ಪೇ ಆಗ್ತಿದ್ದಂದ್ರೆ
ಪಕ್ಕ ಇದ್ದಾನಲ್ಲ ಅವನ ಕಡೆ ದುಡ್ಡು ಕೇಳಕ್ಕೆ ಹೇಳ.
ಕೊಡ್ತೀನಿ, ಫೋನ್ ನಂಬರ್ ಕೊಡ್ತೀನಿ, ಫೋನ್ ಪೇ ಮಾಡ್ತೀನಿ ಅನ್ನೋರು ಭಾಳ ಜನ ಇದ್ದಾರೆ.
ಹಾಂ ಆಗ್ತಾ ಇಲ್ಲಲ್ಲ, ಫೋನ್ಪೇ ಆಗ್ತಿದ್ರೆ ಕೊಟ್ಟೋಗ್ಬಿಡ್ತಿದ್ದೆ ನಾನು. ಫೋನ್ಪೇನೇ ಆಗ್ತಾಯಿಲ್ಲ. ನಿಮ್ದು ಫೋನ್ಪೇ ಏನಿರೋದಾ?
ನಿಮಗೆ ನೆನಪು ಇರೋದಿಲ್ಲ ಅದು ಒಂದ್ಸಲ ಹೋದಂತೆ.
ನಂದು ಉಂಟು ಅಲ್ಲ, ಫೋನ್ಪೇ ಇದೆ.
ಒಂದು 50 ರೂಪಾಯಿ ಸಿಗೋದಾ? ನಾನು ನಿಮ್ಗೆ ಫೋನ್ಪೇ ಮಾಡಿಸ್ತೆ ಬೆಳಗ್ಗೆಗೆ. ಹಾಂ,
ನನಗೆ ಗೊತ್ತಿಲ್ಲ, ಪರಿಚಯ ಇಲ್ಲ, ಹೆಂಗೆ ಹೇಳ್ರಿ ನಾನು?
ಇಲ್ಲ ನಾ ಬೆಳಗ್ಗೆ ಮುಡಿಸ್ತೇನೆ ನೀವು.
ನನ್ನಂತಲ್ಲಿ ಫೋನ್ಪೇ ಇಲ್ಲ ಬಿಡ್ರಿ.
ಇಲ್ಲ ನನ್ನ ನಂಬರ್ ಕೊಡ್ತೇವೆ ಬೇಕಾರೆ,
ತೋರ್ಸ್ ನಡಿಯೋ. ಎಲ್ಲಿಗೆ? ತೋರ್ಸ್ ನಡಿಯೋ, ನಿಮ್ಮ ಮನೆ ತೋರ್ಸ್ ನಡಿಯೋ.
ನನ್ನ ನಂಬರ್ ತೊಗೊಳ್ರಾ?
ಎಲ್ಲಿ ವರ್ಕ್ ಮಾಡೋದು ನೀವು?
ನಾನೇ ಮನೆ ಕಳ್ದೋಗೈತೆ ಅಂತ ಮನೆ ಹುಡುಕ್ತಾ ಇದ್ದೀನಿ.
ಎಲ್ರಿ?
ಅಲ್ಲೊಂದು ಚಿಪ್ಪಿ ಸರ್ಕಲ್.
ಆಯ್ತು ಬಿಟ್ಟು, ದುಡ್ಡು ಕೊಡ್ತೇನೆ, ಫೋನ್ಪೇ ಮಾಡೋದು ಬ್ಯಾಡ ಬಿಡ್ರಿ. ನೋಡೋಣ ಯಾವಾಗ ಸಿಕ್ಕಾಗ.
ಇಲ್ಲ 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 ತೊಗೊಳ್ರಿ
ಇಲ್ಲಿ ಕೊಟ್ಟು ಹೋಗಿರಿ ಅವ್ರ ಹತ್ರ. ಅದು ದುಡ್ಡು ಬೇಕಾದ್ರೆ ನಾ ಕೊಡ್ತೀನಿ, ಫೋನ್ಪೇ ಬೇಡ.
ಅಣ್ಣ, ಇವ್ರು ಕೊಟ್ಟಿರ್ತಾರೆ, ನಾನು ನಿಮ್ಗೆ ತಂದು ಮುಡಿಸ್ತೇನೆ ಬೆಳಗ್ಗೆಗೆ.
ಹಂಗೆ ಮಾಡೋದು.
ಅಲ್ಲ, ನೀವು ಅವ್ರು ಹೇಳಿದ್ರೆ ಆಯ್ತಲ್ಲ, ನೀವು ಯಾರೋ ಒಬ್ಬರು ನಿಮಗೆ ದುಡ್ಡು ಬಂದರೆ ಆಯ್ತು.
ಹ್ಞೂ
thanks ಅಣ್ಣ. ಏನೂ ಹೇಳಿಲ್ಲ ಅಣ್ಣ, ನಾಳೆ ಬೆಳಗ್ಗೆ ಮುಡಿಸ್ತೇನೆ, ಏನು ಬೇಡ ಸಿಕ್ಕಕ್ಕೆ ಕೊಡ್ರಿ ಅಂತಂತ
ಹೋಗ, ಹಂಗೆಲ್ಲ ಅಂದ್ಬಿಟ್ರೆ ಇದು ತೊಗೊಂಡೋಗ, ಇದು ತೊಗೊಂಡೋಗ, ರೆಕಾರ್ಡ್.
ಏನು ರೆಕಾರ್ಡ್ ಬೇಡ, ಏನು ಹೇಳಿ ಅಲ್ಲೇ
ರೆಕಾರ್ಡ್ ತೊಗೊಂಡೋಗ. ಏ ಅಣ್ಣ, ಹಿಂಗೆ ಒಂದು ವಿಡಿಯೋ ಮಾಡ್ತಿದ್ದೆ ಯೂಟ್ಯೂಬ್ಗೋಸ್ಕರ, ಸಾರಿ.
ಇತ್ತು. Thanks ಅಣ್ಣ. ಅದೇ ಒಂದು ವಿಡಿಯೋ ಮಾಡ್ತಿದ್ವ ಯೂಟ್ಯೂಬಲ್ಲಿ, ಅದಕ್ಕೋಸ್ಕರ ಆಗಿತ್ತು ಅಷ್ಟೇ.
ಹ್ಞೂ ಹೌದಾ?
ಹಾಂ, ಅಲ್ಲಿದ್ದಾರೆ ಅಲ್ಲಿದ್ದಾರೆ ಅವರು.
ಹೌದಾ?
ಹೆಂಗೆ ಚೆನ್ನಾಗಿತ್ತಾ?
ಹಾಂ, ಕೊಡಲೇ ಇಲ್ಲ. ಬರಲ್ಲ ಹಂಗೆ, ತಡಿ ಬರ್ತಾನ ಅವನು. ಹಾಂ, thanks ಅಣ್ಣ.
ಹ್ಞೂ.
ಬಾರ.
ಹಾಂ,
ಹಲೋ.
ಪುರಿ ಅಂಗಡಿ ಹೋಗ್ತಾ ಇದ್ದೀನಿ, ನೋಡು.
ಪೂರಿ ಅಲ್ಲ ಪಡ್ಡದ, ಪೂರಿ ಅಲ್ಲ ಪಡ್ಡದ.
ಹಾಂ, ಇದು ಪಾರ್ಸಲ್ ಬೇಕಿತ್ತು ಒಂದು ಹಾಫ್ ಪ್ಲೇಟ್. ಸಿಗಲ್ ಸಿಗಲ್.
ಓಕೆ, ಯಾರಿಗೆ ಬೇಕು ಬೇಡ. ಇದು ದುಡ್ಡು ತಂದಿಲ್ಲ, ನಾಳೆ ತಂದು ಕೊಡ್ತೀನಿ. ಹಾಂ, ಎಷ್ಟು? ಅಯ್ಯೋ ಒಡಲ್ಲ ಬೇಡಿ, ಸಾಕು. ಹಾಪ ಅಲ್ಲಿ ಬೇರೆಯವ್ರು ಕೊಡೋಕ್ಕೆ ನಾಳೆ ಕೊಡ್ತೇವೆ ಅಣ್ಣ, ಬೇಜಾರ ಬೇಡಿ. ಸಕ್ಸಸ್ ವಿಡಿಯೋ ಮಾಡ್ಕೊಂತ ಇದ್ವಿ, ಒಂದು ಯೂಟ್ಯೂಬ್ಗೆ ವಿಡಿಯೋ ಮಾಡ್ಕೊಂತ ಇದ್ವಿ. ಇಲ್ಲಿ ಬಸ್ ಸ್ಟ್ಯಾಂಡ್ ಕಡೆ ಅಣ್ಣ ಪಡ್ಡಣ್ಣ ಫ್ರೀಯಾಗಿ ಕೊಟ್ಟ, ಆಮೇಲೆ ದುಡ್ಡು ಕೊಟ್ಟು ಬಂದ್ವಿ ಹಂಗೆ ಅಲ್ಲಿಂದಲೇ. ತೊಗೊಂಡೋಗ್ರಿ ತೊಗೊಂಡೋಗ್ರಿ ಅಣ್ಣ, ಬೇಡ ಬೇಡ ಇರ್ಲಿ ಅಂತ ಕೊಟ್ಟು ಬಂದ್ವಿ. ಪಾಪ ಅವರು ಕಷ್ಟಪಟ್ಟು ದುಡಿಯೋರು. ಬರ್ರಿ, ಇಲ್ಲ ಅಂತ ಅಂಗಡಿ ಉಂಟು ಬಸ್ ಸ್ಟ್ಯಾಂಡ್ ಸರ್ಕಲ್, ಇಲ್ಲಿ ನೋಡ್ರಿ, ಇಲ್ಲಿಂದ ಇಲ್ಲಿ ಬನ್ರಿ. ನೆಕ್ಸ್ಟ್ ವಿಜಿ ಪಾಳಿ, ವಿಜಿ ಕಡೆ ಹೋಗ್ತಾ ಇದೀವಿ. ವಿಜಿದ 5 ನಂಬರ್, ಅವನ ಜೊತೆ ಹೋಗುವ. ಈಗ ನಂಬರ್ 5 ವಿಜಿ ಎಂತ ಮಾಡಿದಾನಂದ್ರೆ, ಒಂದು ಅಶ್ವಿನಿ ಸಾಗರಲ್ಲಿ ಗೋಬಿ ಅಂಗಡಿ ಉಂಟು, ಅವ್ರ ಕಡೆ ಹೋಗಿ ಮೊದಲೇ ಡೀಲ್ ಮಾಡ್ಕೊಂಡಿದ್ದಾನೆ. ಅದಕ್ಕೆ ನಾವೆಂತ ಪ್ಲಾನಿಂಗ್ ಮಾಡಿ ಬಂದ್ರೆ, ಆ ಅಣ್ಣನ ನಂಬರ್ ನಮ್ಮ ಕಡೆ ಉಂಟು, ನಮ್ಗೆ ಪರಿಚಯ ಇದ್ದವನೇ ಅವನು. ಅವನು ಕಾಲ್ ಮಾಡಿ ಸರಿ ಭಯ ಕೇಳ್ಬಿಡ್ತೇವೆ. ಈಗ ನಂಬರ್ 5 ವಿಜಯ್ ಹೋಗ್ತಾ ಇದ್ದಾನೆ, ನಂಬರ್ 5 ವಿಜಯ್ ಹೋಗ್ತಾ ಇದ್ದಾನೆ. ಇಲ್ಲಿ ಗೋಬಿ ತಗೊಂತಾನಂತೆ. ದೂರದಿಂದ ವಿಡಿಯೋ ಮಾಡೋಣ. ಹಾ ವಿಜಯ್ ಹೋಗ, ವಿಜಯ್ ಹೋಗ್ತಾ ಇದ್ದಾನೆ.
ಅಣ್ಣ ಒಂದು ಹಾಫ್ ಗೋಬಿ.
ಹಾಫ್ ಗೋಬಿ
ಹಾಂ, ಅದು ಅಡಿ ಒಂದು ಸ್ವಲ್ಪ ಬಂದ್ ಮಾಡ್ತೀರಾ ಅಣ್ಣ?
ಬಂದು
ಹಾಫ್ ಗೋಬಿ ಕೊಡ್ರಿ ಅಣ್ಣ.
ಹಾಫ್ ಗೋಬಿ ಪಾರ್ಸೆಲ್ ಇಲ್ಲ.
ಹಾಂ, ಪಾರ್ಸೆಲೇ ಕೊಟ್ಬಿಟ್ರಿ
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ?
ಅಣ್ಣ. ದುಡ್ಡಿಲ್ಲ, ನಾಳೆ ಕೊಡ್ಲಾ?
ದುಡ್ಡಿಲ್ಲ ಹೆಂಗಲ್ಲ ಅಣ್ಣ, ದುಡ್ಡಿಲ್ಲದೆ ಕೊಡಲ್ಲ ನಾವು.
ಇಲ್ಲ ಅಣ್ಣ, ಇಲ್ಲ ಅಣ್ಣ,
ಕ್ಲೋಸಿಂಗ್ ಟೈಮ್ ಅಲ್ಲ, ಉದ್ರಿ ಎಲ್ಲ ಕೊಡಲ್ಲ ಅಣ್ಣ ನಾವು.
ದುಡ್ಡು ಮರ್ತು ಬಂದುಬಿಟ್ಟಿದ್ದೀನಿ ಅಣ್ಣ, ನಾಳೆ ಕೊಡ್ತೆ.
ಹಾ,
ದುಡ್ಡು ಮರ್ತು ಬಂದುಬಿಟ್ಟಿದ್ದೀನಿ, ನಾಳೆ ಕೊಡ್ತೆ.
ದುಡ್ಡು ಮರ್ತ್ಕೊಂಡ್ಬಿಟ್ರಿ ನೀವು ಮೊದಲೇ ಹೇಳ್ಬೇಕಲ್ಲ ಅಣ್ಣ.
ಹಾಂ, ಇಲ್ಲ ನಾನು ನೋಡ್ಕೊಳ್ಳಿಲ್ಲ ನಾನು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ.
ನಾಳೆ ಬಂದಾಗ ಕೊಡ್ತೀನಿ.
ನಮಸ್ಕಾರ ಕಣ, ನೀನು ನಮಸ್ಕಾರ.
ನಾಳೆ.
ನಾಳೆ ಎಲ್ಲ ಹಂಗೆ ಸುಮಾರು ಜನ ಹಂಗೆ ಮಾಡ್ತಾರಣ್ಣ, ನಾಳೆ ಕೊಡ್ತೀನಿ ಅಂತೇಳಿ.
ಇಲ್ಲ ಅಣ್ಣ, ಅವಾಗ ಅವಾಗ ಬರ್ತಿರ್ತೀವಲ್ಲ, ನಂಬಿಕೆ ಮೇಲೆ ಕೊಡ್ರಿ ಅಣ್ಣ.
ಹಾ ಹೌದು, ನಿಮ್ಮ ಮೊದಲೇ ಹೇಳ್ಬಿಟ್ಟಿದ್ರೆ ನಾನು ಇಲ್ಲ ಅಂದ್ಬಿಡ್ತಿದ್ನಲ್ಲ.
ಇದೊಂದು ಸರಿ ನೋಡೋಣ, ನಾಳೆ ಕೊಡ್ತೇನೆ ಅಣ್ಣ, ನಾಳೆ ಕೊಡ್ತೇವೆ.
ಹಾ ಹಾ, ನಾಳೆ ಕೊಡ್ತೀರಿ, ಆದ್ರೆ ವಿಶ್ವಾಸದ ಮೇಲೆ ನಾವು ಕೊಡ್ತಾ ಇದೀವಿ ನಾವು.
ಹಾಂ ಹಾಂ, ಅಡ್ಡಿಲ್ಲ ಅಣ್ಣ, thanks ಅಣ್ಣ.
ಹಾ, ಅದು ನಾಳೆ ಕೊಡ್ಬೇಕು.
ಹಾಂ ಹಾಂ, ಪಕ್ಕ ಕೊಡ್ತೆ ಅಣ್ಣ, ನಾಳೆ ಪಕ್ಕ ಕೊಡ್ತೆ.
ಹಾ, ಯಾಕಂದ್ರೆ ನೀವು ಮೊದಲು ಹೇಳಿದ್ರೆ ನಾವು ಉದ್ರೆ ಅಂದ್ರೆ ಇಲ್ಲ ಅಂದ್ಬಿಡ್ತಿದ್ದೆ.
ಇಲ್ಲ ಇಲ್ಲ ಅಣ್ಣ, ನಾಳೆ ಕೊಡ್ತೆ, ಪಕ್ಕ ಕೊಡ್ತೆ.
ಹಾ, ಯಾಕಂದ್ರೆ ನಾವು ಕ್ಲೋಸಿಂಗ್ ಟೈಮಾ, ಲಾಸ್ಟಿಗೆಲ್ಲ ಉದ್ರೆ ಎಲ್ಲ ಕೊಡಲ್ಲ ನಾವು.
ಹಾಂ, ಸರಿ ಸರಿ, ಅಡ್ಡಿಲ್ಲ ಅಣ್ಣ.
ಹಾ, ನಾಳೆ ಕೊಡ್ತೀರಿ ಮುದ್ದಾಮ?
ನಾಳೆ ಪಕ್ಕ ತೊಗೊಬಂದು ಕೊಡ್ತೇನೆ ಅಣ್ಣ, ಮುದ್ದಮ್ ಕೊಡ್ತೇನೆ ಅಣ್ಣ.
ಹಾ ಹಾ, ಅಡ್ಡಿಲ್ಲ ಅಡ್ಡಿಲ್ಲ.
thanks ಅಣ್ಣ.
5 ನಂಬರ್ ವಿಜಯ್ ಬಂದಾನೆ, ಸರಿ ಬೈಸ್ಕೊಂಡು ಬಂದಾನೆ. ಅಣ್ಣ ಅಲ್ಲಿದ್ದಾರೆ. ಈಗ ಹೋಗಿ ಅವನ ಕಡೆ ಹೇಳ್ತೀವಿ ಎಲ್ಲ. ವಿಜಯ್ ಗೋಬಿ ತಿಂದು ಬೈಸ್ಕೊಂಬಂದ, ಆ ಗೋಬಿ ಮಾಡ್ತಾನೆ. ನಾವೇ ಅವ್ನಿಗೆ ಮೊದಲೇ ಇವ್ನಿಗೆ ಬೈರಿ ಅಂತೇಳಿ ಮೊದಲೇ ಅವ್ನು ಕಾಲ್ ಮಾಡಿ ಹೇಳಿದ್ವಿ. ಇವರು ಮ್ಯಾಚ್ ಫಿಕ್ಸಿಂಗ್ ಮಾಡಕ್ ನೋಡ್ತಾ ಇದ್ರು ವಿಡಿಯೋಕ್ಕೆ, ಅದಕ್ಕೆ ಬೈರಿ ಅಂತ ಅವ್ರಿಗೆ ಹೇಳಿದ್ವಿ. ಇಲ್ಲ, ಅವ್ರು ಉದ್ರಿ ಕೊಡ್ತಾರೆ ಯಾವಾಗಲೂ, ಹಂಗೆಲ್ಲ ಬೈಡಲ್ಲ. ಇವ್ನು ನಮ್ಮೇ ಹುಡುಗ ಅಣ್ಣ, ನಮ್ಮದೇ ಹುಡುಗ. ಇವನು ಊರಿಂದ ಕರ್ಸಿದ್ವಿ ವಿಡಿಯೋಗೋಸ್ಕರ. ನಾನು ಇವನು ಮೊದಲೇ ಹೇಳಿದ್ವಿ ಅಣ್ಣಂಗೆ ಬೈರಿ ಅಂತೇಳಿ. And thank you so much. ನಾವು ಹೇಳ್ದಂಗೆ ಮಾಡಿದ್ದಾರೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋದು. ನಮ್ಮ ಗ್ಲೋಬಲ್ ಸಿರ್ಸಿ ಯೂಟ್ಯೂಬ್ ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಜಾಸ್ತಿ ಲೈಕ್ ಆದರೆ ಮತ್ತೊಂದು CHALLENGE ವಿಡಿಯೋ ಮಾಡ್ತೀವಿ. ಅವಾಗ ಎತ್ಕೊಂಡು ಓಡ್ ಬಂದ್ಬಿಡ್ತೀವಿ ಅಂಗಡಿಯಿಂದ ಏನಾದರೂ ಎತ್ಕೊಂಡು ಓಡ್ ಬಂದು.
ಖಂಡಿತ ಮತ್ತೆ ಬರ್ತೀನಿ, ಸದ್ಯಕ್ಕೆ ಹೋಗ್ತೀನಿ. ನಿಮಗೆ ಕ್ಷಮೆಯ ಕೋರಿ. I am sorry.